ಬರ್ರಿ ತೋರ್ಸ್ಬಾ ಕ್ಯಾಮ್ರಾ.
CC camera check ಮಾಡ್ಲಲ್ಲ.
ಜಾತ್ರೆ ಮೀಟಿಂಗ್ ಮಾಡಂತ ಹೇಳ್ತಾರ, ತೋರ್ಸುವ ಕ್ಯಾಮ್ರಾ, ಕ್ಯಾಮ್ರಾ ತೋರ್ಸುವ.
ಆಯ್ತಾಯ್ತು. ಏನ್ ಪಂಚಾಯತಿ ಮೀಟಿಂಗ್ 20 ಮಂದಿ ಮೆಂಬರ್ ಇದ್ದೊತ್ನೆ ಮೀಟಿಂಗ್ ಮಾಡೈತಿ.
ಆಯ್ತು
ಜಾತ್ರೆ ಸಲ ನಿಮ್ಮನ್ನ ಕರೆದ ಹೊತ್ನ್ಯಾಗ ಒಬ್ರು ಯಾರೋ ಬಂದ್ರು, ಇವರು ಯಾರು ಬರ್ಲಿಲ್ಲ, ಮೀಟಿಂಗ್ ಯಾಕಾಕೈತಿ?
ಆಯ್ತು. ಅವತ್ ತಡಿ, ಅವತ್ ಬರ್ಲಿಕ್ಕಂದ್ರ ಉಳ್ಕೆ ಸಾಮಾನ್ಯ ಸಭೆ ಹೋಗಿ ಮೆಂಬರ್ ಬಂದಿರ್ಲಿಕ್ಕಂದ್ರ ಮರುದಿವ್ಸ ಡೇಟ್ ಎಲ್ಲ ಇಟ್ಕೊಂತಿರಲ್ಲ, ಹಂಗ ಇಟ್ಕೋಬೇಕಿತ್ತಲ್ಲ, ಹಂಗ ಇಟ್ಕೋಬೇಕಿತ್ತಲ್ಲ.
ಅದನ್ನ ಅಧ್ಯಕ್ಷ ಕೇಳ್ರಿ ನೀವು.
ಅಣ್ಣ ಅಲ್ಲೇ ಅಲ್ಲೇ ಬಿಡ್ರಿ. ಹಾಕೋದು ತೆಗಿಯುದಿಲ್ಲ, ತೆಗಿಯುದಿಲ್ಲ. ಕೇಸ್ ಮಾಡ್ತೀರ ಮ್ಯಾಮ್, ಮಾಡ್ರಿ, ಅಷ್ಟ್ರ ಮ್ಯಾಗ ಕೇಸ್ ಮಾಡ್ರಿ, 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 ಕೇಸ್ ಮಾಡ್ರಿ, ಮಾಡ್ರಿ ಸರ. ಕೇಸ್ ಮಾಡ್ತೀರ, ಕೇಸ್ ಮಾಡ್ರಿ, ಕೇಸ್ ಮಾಡ್ರಿ, ಕೇಸ್ ಮಾಡ್ರಿ ಸರ. ಆಮೇಲೆ ವಿಡಿಯೋ ಮಾಡ್ಕೊಂತ ವಿಡಿಯೋ ಮಾಡ್ಕೊಂತ ಹೇಳ್ತೀನಿ. ಆಮೇಲೆ ಕೇಸ್ ಮಾಡ್ತಾರೆ. ನಾನು ಫೋನ್ ಎತ್ತಕ.
ನೀನ್ ಕೇರ್ ಮಾಡಕ್ ಆಗುದಿಲ್ಲ, ಗೊತ್ತದ ಮತ್ತೆ.
ನೀವು ಹೋಗೋರಿದ್ದಿ ಹೋಗ್ಲಾತಿ, ನೀವು ಹೋಗೋರಿದ್ದಿ ಹೋಗ್ಲಾತಿ. ಈಗಂತೂ ಚಾವಿ ಹಾಕ್ಯಾರ ಸರ್, ಸರ್ ಚಾವಿ ಹಾಕ್ಯಾರ ಇವ್ರ ಡಿಪಾರ್ಟ್. ಹಾಂ ಸರ್, ಹಾಕ್ಯಾರ. ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಸರ್, ಕಳ್ಸ್ತೀನಿ ನಂಬರ್. ಹಾಂ, ಕಳ್ಸಿ ಕಳ್ಸಿ.
ಜಾತ್ರೆ ಕೇಳಾಕತ್ತ ನೋಡ್ರಿ.
ಮತ್ತೆ ಅವಾಗ ನೀನು ಕೇಳಿ ಗೊತ್ತಾಗಿಲ್ಲ. ಒಮ್ಮೆ ಹೇಳ್ತೀನಿ.
ನೀರಿನ ಕೇಳಕ್ ಬಂದಿರ, ಎದ್ರ ಕೇಳಕ್ ಬಂದಿರ?
ತೊಟಗೇರಿ ಒಟ್ಟ ನೀರ್ ಅಂಕರ್ ಒಂದ್ ಅರ್ಧ ತಾಸು ಸತ್ಯಕ್ಕೂ ಬಿಡುವಲ್ರಿ.
15 ದಿನ ಜಾತ್ರೆ ಐತಿ ಊರಾಗ.
15 ದಿನ ಬರೇ ಜಾತ್ ಒಂದ್ ದಿನ ಬಿಟ್ಟಂದ್ರು ಒಂದ್ ದಿನ ಬಿಟ್ಟು ಆಗಲ್ಲ ಅಂದ್ರು ಅರ್ಧ ತಾಸರ ಬಿಡ್ಬೇಕಿಲ್ರಿ. ಈಗ ಮಂದಿ ಬಂದಾರ ನಿನ್ನೆ ಏನಂದ್ರು ಹುಟ್ರು ನೆಂಬರ್ಗೆ ಕಳ್ಸನ ಗಾಡಿ ಕಳಿಸ್ತೀವಿ ಅಂದವ್ರು ನಿನ್ನೆ ಹೊಳೆ ಸದ್ಯಕ್ ನೋಡಿಲ್ರಿ. ಇವತ್ತ ಮಂದಿ ಬಂದಾರ ಹೇಳಕ್ ನೀರ್ ಚರ್ಗಿಗೆ ನೀರ್ ಇಲ್ರಿ.
15 ದಿನದಲ್ಲಿ ಜಾತ್ರೆ ಐತ್ರಿ ಊರಾಗ. ಊರಾಗ
ನಮ್ಮೂರ ಜಾತ್ರೆ ಐತ್ರಿ.
15 ದಿನದಲ್ಲಿ ದಿನ ಬಿಟ್ಟು ಒಂದಿನ ನೀರ್ ಬಿಡ್ತಾರ.
ಪಿಡೋ ಅವ್ರು ಹೇಳಿದ್ರು ಒಟ್ಟ ಮಾತ ಕೇಳಲ್ರಿ. ಹ್ಞೂ ಅಂತಾನ ಮನೆ ಕುಂದಿರ್ತಾನ್ರಿ.
ಒಂದಿನ ಬಿಟ್ಟು ಒಂದಿನ ನೀರ್ ಬಿಡ್ತಾರಿ. ಆಚೆ ಕಡೆ ಕರ್ಮುದ್ಯಾರ ಓಣ್ಯಾಗ ಎರಡ್ ಓಣಿಗೆ ಅಂಕರು ಕಂಪಲ್ಸರಿ ನೀರ ಇಲ್ಲ.
ಅವ್ರ ನೀರ್ ಬಿಡೋರ್
ಆದ್ರ ಇಡೀ ಊರಾಗ ನೀರ್ ಬಿಡ್ತಾರ. ಆದ್ರ ಎರಡ್ ಓಣಿಗೆ ಅಂಕರು ಅಷ್ಟ ನೀರ್ ಬಿಡಂಗಿಲ್ಲ. ಮತ್ ಬಂದ್ ಹೇಳಿದ್ರು ಅದಕ್ ಕಿಮ್ಮತ್ತಿಲ್ಲ. ತಮಗ್ ಬೇಕಾದಾಗ ತಾವ್ ಚಾಲೂ ಮಾಡ್ಕೊಂತಾರ, ಬ್ಯಾಡಾದಾಗ ಬಿಟ್ ಬಿಡ್ತಾರ.
ಆ ಪಿಡೋ ಕೆಲಸ ಮಾಡಿ ಸರಿಯಾಗಿ ಮಾಡ್ಲಿಕ್ಕಂದ್ರ ಅವ ಹೆಂಗ ತೆಗಿಬೇಕು ಅನ್ನೋದ್ ಮನಸ್ನ್ಯಾಗ ಐತ್ರಿ ಎಲ್ಲ.
Mendu news network, ಸತ್ಯದ ಕನ್ನಡಿ.